ನಾಲ್ಕನೇ ತಾರೀಕು ಪ್ರಾರಂಭ ಆದಮೇಲೆ ಐದನೇ ತಾರೀಕು ಕೂಡ ಸುಬ್ರಹ್ಮಣ್ಯ ಮಹಾಸ್ವಾಮೀಜಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ವಿಶೇಷವಾಗಿ ಅಲ್ಲೂ ಕೂಡ ಪೂಜೆ, ಅಧಿವಾಸ ಪೂಜೆಗಳು, ಅಧಿವಾಸ ಹೋಮ ಮತ್ತು ಪ್ರತಿಷ್ಠಾಂಗ ಕಳಶ ಸ್ಥಾಪನೆ ಪೂಜೆ ಹಾಗೂ ಗೋಧೂಳಿನಲ್ಲಿ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದಲ್ಲಿ ಆಶ್ಲೇಷ ಬಲಿ ಅನ್ನೊಂದು ಪೂಜೆಯನ್ನು ಮಾಡಿಕೊಂಡು ಅವನ ಅಪ್ಪಣೆ ತಗೊಂಡು ಇಲ್ಲಿ ಕ್ಷೇತ್ರದ ಅಧಿದೇವತೆ ಆದಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ಬಹಳ ಶಾಸ್ತ್ರೋಕ್ತವಾಗಿ ವೇದ ಮಂತ್ರ ಪಾರಾಯಣ ಎಲ್ಲ ಮಾಡಿ ಅಷ್ಟಾದ ಅಷ್ಟು ಪ್ರತಿ ವರ್ಷದಂತೆ ಜಗದ್ಗುರುಗಳು ಬಂದು ಗೋಪೂಜೆಯನ್ನು ಮಾಡಿ, ಶಕ್ತಿ ಪೂಜೆಯನ್ನು ಮಾಡಿ, ಒಂದು ಧರ್ಮಧ್ವಜ ಸ್ಥಾಪನೆಯನ್ನು ಮಾಡುವಂಥ ಕಾರ್ಯಕ್ರಮದ ಮೊದಲೇ ನಾವು ಪ್ರಾತಃ ಕಾಲದಲ್ಲಿ ಶುಕ್ರವಾರ ಆರನೇ ತಾರೀಕು ಪ್ರಾತಃ ಕಾಲದಲ್ಲಿ ಸುಮಾರು ಆರೂವರೆಯಿಂದ ಏಳುವರೆಯಲ್ಲಿ ಅದು ಪುನಃ ಪ್ರತಿಷ್ಠಾಪನೆ, ಅದು ಜೀವ ತುಂಬುವಂಥ ಅದು ಒಂದು ಪೂಜೆ ಎಲ್ಲ ಆಗ್ತದೆ. ಅದಾದ ನಂತರ ಎಂಟೂವರೆಯಿಂದ ಒಂಬತ್ತುವರೆಗೆ ಕುಂಭಾಭಿಷೇಕ ಆಗ್ತದೆ. ಆ ಸಂದರ್ಭದಲ್ಲಿ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಅದೇ ರೀತಿ ಕೂಡ ಕುಂಭಾಭಿಷೇಕ ಆದಮೇಲೆ ಮತ್ತೆ ಮಹಾಸ್ವಾಮಿಗೆಲ್ಲ ಅಭಿಷೇಕ, ಎಲ್ಲ ಪ್ರತಿಯೊಂದು ದೇವತೆಗಳಿಗೆ ಸ್ವಾಮೀಜಿಯವರ ಅಭಿಷೇಕವನ್ನು ಮಾಡಿ, ಸಂಕಲ್ಪ ಮಾಡಿ, ಅಲಂಕಾರ ಮಾಡಿ, ಮಹಾಮಂಗಳಾರತಿ ಮಾಡಿ ಸ್ವಾಮೀಜಿಯವರ ಧರ್ಮಧ್ವಜ ಸ್ಥಾಪನೆ ಮಾಡಿಕೊಡ್ತಾರೆ. ಅವತ್ತು ಕೂಡ ವಿಶೇಷವಾಗಿರುವಂಥ ಹೋಮ ಎಲ್ಲ ಇರುತ್ತೆ. ಅದಾದ ನಂತರ ತೇರಿಗೆ ಏನು ನಾವು ರಥೋತ್ಸವ ಏನು ಮಾಡ್ತೀವಿ ಅದಕ್ಕೆ ನವಕಲಶ ಸ್ಥಾಪನೆ ಅಂತೇಳಿ ವಿಶೇಷ ಒಂಬತ್ತು ಕಲಶ ಸ್ಥಾಪನೆ ಮಾಡಿ ರಥ ಆಗೋದು ಭಾಳ ವಿಶೇಷ. ಅದು ನಮ್ಮ ಕುಂದೂರು ಮಠದಲ್ಲಿದೆ. ನವಕಲಶ ಸ್ಥಾಪನೆ ಅವತ್ತೇ ಆರನೇ ತಾರೀಕು ಶುಕ್ರವಾರ ಆಗ್ತದೆ. ಅದಾದ ನಂತರ ಜಾತ್ರೆ ಪ್ರಾರಂಭ ಆಗ್ತದೆ. ಅದೇ ರೀತಿ ಕೂಡ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಸುಬ್ರಹ್ಮಣ್ಯೇಶ್ವರ ಏಳನೇ ತಾರೀಕು ಶನಿವಾರ ಪ್ರಾತಃ ಕಾಲದಲ್ಲಿ ಮಹಾಸ್ವಾಮಿಯ ಸನ್ನಿಧಿಯಲ್ಲಿ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಅಭಿಷೇಕ ಪೂಜೆ, ಮಹಾಸಂಕಲ್ಪ, ಮಹಾಮಂಗಳಾರತಿ ಆದಮೇಲೆ ಗೋಧೂಳಿ ಲಗ್ನ ಸುಮಾರು ನಾಲ್ಕೂವರೆಯಿಂದ ಐದೂವರೆ ಸಮಯದಲ್ಲಿ ಸುಬ್ರಹ್ಮಣ್ಯೇಶ್ವರ ಷಷ್ಠಿ ರಥೋತ್ಸವ ಈ ಈ ಭಾಗದ ಜನತೆ ಭಾಳಷ್ಟು ವಿಶೇಷವಾಗಿ ಸ್ವಾಮೀಜಿಯವರು ಕೂಡ ರಥೋತ್ಸವಕ್ಕೆ ಬರ್ತಾರೆ. ಮತ್ತು ಮಾರನೇ ದಿವಸ ಏಳನೇ ತಾರೀಕು ಭಾನುವಾರ, ಎಂಟನೇ ತಾರೀಕು ಭಾನುವಾರ ಎಂಟನೇ ತಾರೀಕು ಭಾನುವಾರ ರಂಗನಾಥ ಸ್ವಾಮಿ ರಥೋತ್ಸವ. ಅದು ಕೂಡ ಭಾಳ ಈ ಒಂದು ಈ ಭಾಗಕ್ಕೆ ಒಂದು ವೈಷ್ಣವ ಸಂಪ್ರದಾಯದಲ್ಲಿ, ಶೈವ ಸಂಪ್ರದಾಯದಲ್ಲಿ ಶಿವ ಮತ್ತು ರಂಗನಾಥ ಸ್ವಾಮಿ ಒಟ್ಟಿಗೆ ನೋಡುವಂಥ ಕ್ಷೇತ್ರ ನಮ್ಮ ಕುಂದೂರು ಮಹಾ. ಅದು ಕೂಡ ಸಂಜೆ ನಾಲ್ಕೂವರೆಯಿಂದ ಐದೂವರೆ ಸಮಯದಲ್ಲಿ ಗೋಧೂಳಿ ಸಮಯದಲ್ಲಿ ಅದು ಕೂಡ ರಥೋತ್ಸವ ಆಗ್ತದೆ. ಅದಾದ ನಂತರ ಸೋಮವಾರ ಒಂಬತ್ತನೇ ತಾರೀಕು ಇಲ್ಲಿ ಅನೇಕ ವರ್ಷಗಳಿಂದ ನಮ್ಮ ಹಿಂದಿನ ಈ ಮಠದ ಪರಂಪರೆಯಲ್ಲಿ ಸದ್ಗುರುಗಳು ಒಂದು ವಿಶೇಷವಾದಂತಹ ಒಂದು ಒಂದು ಶ್ರದ್ಧೆಯಿಂದ, ಭಾವನೆಯಿಂದ, ಒಂದು ಪವಿತ್ರ ಭಾವನೆಗೋಸ್ಕರ ಊರಿನ ನಮ್ಮ ಕುಂದೂರು ಗ್ರಾಮಸ್ಥರು ವಿಶೇಷವಾಗಿ ಒಂದು ಅನೇಕ ಎಲ್ಲ ಮನೆಗಳು ಸೇರಿಕೊಂಡು ಹಿಂದಿನ ಎಲ್ಲ ಪೀಠಾಧಿಪತಿಗಳಿಗೆ ಒಂದು ನಾವೊಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಕೊನೆಯ ಜಾತ್ರೆಯ ಕೊನೆಯದಲ್ಲಿ ಪುಣ್ಯಾರಾಧನೆ ಅಂತೇಳಿ ಸಂಸ್ಮರಣೋತ್ಸವ ಅಂತೇಳಿ ಆರಾಧನಾ ಮಹೋತ್ಸವ ಆಗ್ತದೆ.